ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬನ್ನಿ, ನಾನು ಬ್ರಷ್ ತಿಕ್ಕೊಳ್ತಿದ್ದೆ. ಬ್ರಷ್ ತಿಕ್ಕೋವಾಗ ಫೋನ್ ಬಂತು, ಕರೆಂಟ್ ಬಂದಿದೆ ಅಂತ. ಅದಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಲೈನ್ ಬಂದಿದೆ. ಮೋಟ್ರ್ ಚಾಲು ಮಾಡಿ ಡ್ರಿಪ್ಪಲ್ಲಿ CN boron ನೀರು ಕಲಿಸಿ ಕೊಡ್ತಾ ಇದ್ದೀನಿ ನೋಡಿರಿ. ಹಾಗೆ ಬದನೆ ಗಿಡಗಳಿಗೆ ಎಣ್ಣೆ ಹೊಡಿಬೇಕು. ಅದು ಯಾವ ಎಣ್ಣೆ ಅಂದರೆ ಇದು ಬರುತ್ತೆ ನೋಡಿ, ಇದೇ ಎಣ್ಣೆನೇ. ನೀವು ಹೊಡೀರಿ, ಚೆನ್ನಾಗಿರುತ್ತೆ ಬೇರೆ ಬೆಳೆಗಳೆಲ್ಲ. ಎಣ್ಣೆ ಹೊಡೆಯುವಾಗ ಒಂದು ಹುಳ ಕಾಣಿಸ್ತು ಆಕಸ್ಮಿಕವಾಗಿ. ನೋಡ್ರಿ ಅದು ಯಾವ ಥರ ಇದೆ ಅಂತ. ಆ ಎಣ್ಣೆ ಹುಳ ಹೊಡೆದ್ಮೇಲೆ ಯಾವ ಥರ ಆಗ್ತಾಯಿದೆ ನೋಡಿ. ಹಾಗೆ ನಾನು ಸ್ನಾನ ಮಾಡಿಬಿಟ್ಟೆ. ಹೊಲದ ಹತ್ರ ಬಂದು ಸ್ನಾನ ಮಾಡಿಕೊಂಡು ಬಟ್ಟೆ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೆ. ನಮ್ಮಮ್ಮ ಜ್ಯೂಸ್ ಮಾಡೋದು, ಹಣ್ಣಿನ ಜ್ಯೂಸು ನೋಡಿ, ಜ್ಯೂಸ್ ಮಾಡ್ತಾಯಿದ್ದೀನಿ. ಜ್ಯೂಸ್ ಮಾಡಿಬಿಟ್ಟು ನಮ್ಮ ಅಮ್ಮನಿಗೆ ಕೊಟ್ಬಿಟ್ಟೆ. ಕೊಟ್ಬಿಟ್ಟು ನನಗೆ ಹೊಟ್ಟೆ ಹಸಿತಾಯಿತ್ತು, ಊಟಕ್ಕೆ ಕೂತೆ. ಚಿಕನ್ ಊಟ ನೋಡಿ, ನೀವು ಚಿಕನ್ ಊಟ ಯಾವ ಶ್ರಾವಣದಲ್ಲಿ ತಿಂತಾಯಿದ್ದೀನಿ ಅಂದ್ಕೊಬಿಡೋದು. ತಿಂತೀವಿ ನಾವು, ಏನು ಸಂಬಂಧ ಇಲ್ಲ ನಮಗೆಲ್ಲ. ತಿಂದ್ಬಿಟ್ಟೆ ನಾನು. ಹಾಗೆ ನಟರಾಜ್ ಸರ್ವೀಸಲ್ಲಿ ಮತ್ತೆ ಹೊಲಕ್ಕೆ ಹೋಗ್ತಾ ಇದ್ವಿ. ನಾನು ಹೊಲ ಕಡೆ ಹೋಗ್ಬಿಟ್ಟು ಟೊಮೆಟೊ ಗಿಡಗಳಿಗೆ ದಾರ ಕಟ್ಟೋದಿತ್ತು, ದಾರ ಕಟ್ಟೋಣ ಅಂತ ಬಂದೆ. ನೋಡಿ ಯಾವ ಥರ ಕಟ್ಟಿದ್ದೀನಿ. ಪ್ರತಿಯೊಬ್ಬರು ರೈತರು ಟೊಮೆಟೊ ಬೆಳೆಯೋರು ಈ ಥರ ಕಟ್ಕೊಳ್ಳಿ, ಯಾಕಂದರೆ ಹಣ್ಣು ಆದಾಗ ಕೊಳೆಯಲ್ಲ ಕಾಯಿ. ನೋಡಿ, ಫ್ಲವರಿಂಗ್ ಸ್ಟಾರ್ಟ್ ಆದಾಗಲೇ ಕಟ್ಕೋಬೇಕು ಪ್ರತಿಯೊಬ್ಬರು ರೈತರು. ಇವತ್ತಿನ ಕತೆ ಇಷ್ಟು ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.